ನಾನ್ರಿ ಲಲ್ಲಿ. ಹಲೋ.
ಹಲೋ, ಹೇಳ್ರಿ. ಯಾರು? ನರಸಿಂಹಣ್ಣ ಅಲ್ಲ, ನರಸಿಂಹರಾಜು.
ನರಸಿಂಹರಾಜಣ್ಣ.
ಹ್ಞೂ, ಹೇಳಿ.
ಉಸ್ ಹ್ಯಾಪಿ ನ್ಯೂ ಇಯರ್.
ನಂಗೆ ಕನ್ನಡ ಗೊತ್ತಾಗಲ್ಲ. ಕನ್ನಡ ಇದು ಕನ್ನಡ ಆದಾಗ ಹೇಳಿ.
ಉಸ್ ಹ್ಯಾಪಿ ನ್ಯೂ ಇಯರ್, ಉಸ್ ಹ್ಯಾಪಿ ನ್ಯೂ ಇಯರ್, ಉಸ್ ಹ್ಯಾಪಿ ನ್ಯೂ ಇಯರ್.
ಆಯ್ತು ಸ್ವಾಮಿ. ಇದು ಗುಡ್ ಮಾರ್ನಿಂಗ್, ಇದು ಗುಡ್ ನೈಟ್.
ಹಾಂ.
ಗುಡ್ ನೈಟ್ ಸ್ವಾಮಿ.
ಎಲ್ಲಿದೆಯಾ ನರಸಿಂಹಣ್ಣ?
ನಾನು ಇದು ಇವಾಗ ಉಂಡು ಕೈ ತೊಳ್ಕೊಂತ ಇದ್ದೀನಿ.
ಎಲ್ಲಿ?
ಮನೆಗೆ ಸ್ವಾಮಿ.
ಅಣ್ಣ.
ಹೇಳಿ.
ಫುಲ್ ಪಾರ್ಟಿ, ಮಟನ್, ಚಿಕನ್, ಎಣ್ಣೆ ಎಲ್ಲ ಐತೆ, ಬಾರಣ್ಣ.
ನಾನು ಇಲ್ಲ ಇಷ್ಟೇ ಸ್ವಾಮಿ, 6, 5:30, 6 ಗಂಟೆಗೆ ಹೋದು.
ಯಾಕಣ್ಣ?
ಕಣ್ಣು ಸ್ವಲ್ಪ DL ಆಗ್ಯಾವೆ, ಇದಂತ DL ಆಗ್ಯಾವೆ.
ಕಣ್ಣು ಕಾಣಲ್ಲ, ಕಿವಿ ಕೇಳಲ್ಲ.
DL ಆಗ್ಯಾವೆ.
ಅಲ್ವಾ? ಹಲೋ.
ಹಲೋ.
ಮನೇಲಿದ್ದೀಯಣ್ಣ?
ಹ್ಞೂ ಸ್ವಾಮಿ.
ದೊಡ್ಡ ಹೆಂಡ್ತಿ ಮನೆಗ, ಚಿಕ್ಕ ಹೆಂಡ್ತಿ ಮನೆಗ?
ದೊಡ್ಡ ದೊಡ್ಡ ಹೆಂಡ್ತ.
ದೊಡ್ಡ ಹೆಂಡ್ತಿ ಮನೆಗಿದ್ಯಾ, ಚಿಕ್ಕ ಹೆಂಡ್ತಿ ಮನೆಗಿದ್ಯಾ?
ಹಲೋ.
ಅಣ್ಣ, ಯಾವ ಮನೆಗಿದ್ಯಾ?
ನಮ್ಮ ಮನೆಗಿದ್ದೀನಿ.
ಅಲ್ಲ, ತಿಪ್ಟು ರತ್ನಮ್ಮನ ಮನೆಗ, ಗೊಲ್ರಮ್ಮನ ಮನೆಗ, ನಿಮ್ಮ ಮನೆಗ?
ಅಯ್ಯೋ ಅಂತ ಇದು ರಾಂಗ್ ನಂಬರಿಗೆ ಮಾಡಿದ್ರ ನೋಡಿ.
ಇಲ್ಲ ಅಣ್ಣ, ಕರೆಕ್ಟ್ ನಂಬರು. ನೀನು ಯಾವ ಮನೆಗಿದ್ದೀಯ ಹೇಳಣ್ಣ, ಅಲ್ಲಿಗೆ ಬರ್ತೀನಿ.
ನಮ್ಮೂರು ಬಳ್ಳಾಪುರದಾಗ. ನೀನ್ ಎದುರು ಸಿಗ್ತೇನೆ. ನಾ ಬಳ್ಳಾಪುರ ಸ್ವಾಮಿ, ನಮ್ಮದು ಬಳ್ಳಾಪುರ.
ಅಲ್ಲ, ತಿಪ್ಟು ರತ್ನಮ್ಮನ ಮನೆಗೆ ಹೋಗ್ತಿದ್ದಲ್ಲ ಅಲ್ಲಿ.
ಓಹೋ, ಹೊಸ ವರ್ಷ ಆಗಂಗ್ ಕಾಣ್ತೈತಿ ಇವತ್ತು. ಆಯ್ತು, ನಾಳೆ ಬರ್ತೀನಿ ಬಿಡ್ರಿ, ನಾಳೆ ಬರ್ತೀನಿ.
ಅಣ್ಣ, ಗೊಲ್ರಮ್ಮನ್ ಮನೆಗೆ ಹೋಗಿಲ್ವಾ?
ನಾಳೆ ಬರ್ತೀನಿ ಬಿಡ್ರಿ.
ಅಲ್ಲ, ಗೊಲ್ರಮ್ಮನ ಮನೆಗೆ ಹೋಗಿಲ್ವಾ?
ಆಯ್ತು.
ಅದು ಪಂಚ ಬಂದಿದ್ದಲ್ಲ.
ತಿನ್ನಕ್ಕೂ ನೆಮ್ಮದಿ ಕೊಡಲ್ವ ಇದು.
ಅಣ್ಣ.
ಅಣ್ಣ, ಹೊಸ ವರ್ಷ ಹೊಸ ವರ್ಷ ಶುಭಾಶಯಗಳು.
ಅಣ್ಣ. ಅಣ್ಣ. ಅಣ್ಣ, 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 ಅಣ್ಣ.
ನೀನು ಹೊಸ ವರ್ಷದ ಆಯ್ತು ಆಯ್ತು ಆಯ್ತು.
ಅಣ್ಣ, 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 ಸುಮ್ಮನಿರು, ನಾನು ಮಾತಾಡ್ತಿದ್ದೀನಲ್ಲ. ಉಸ್ ಅಣ್ಣ, ಉಸ್ ಹ್ಯಾಪಿ ನ್ಯೂ ಇಯರ್.
ಹೊಸ ವರ್ಷ ಶುಭಾಶಯ ಅಣ್ಣ. ಆಯ್ತು ಅಣ್ಣ.
ಹಾ.
ಆಯ್ತು.
ನೀನು ಹೇಳು.
ಬೆಳಿಗ್ಗೆ ಮಾಡ್ತೀನಿ ಬಿಡಿ ಇದು.
ಅಣ್ಣ, ನೀನು ರತ್ನಮ್ಮನ ಮನೆಗಿದ್ಯಾ, ಗೊಲ್ರಮ್ಮನ ಮನೆಗಿದ್ಯಾ?
ನೀನು ಮನೆಗೆ ಗಲಾಟೆ.
ಹಲೋ. ಅಣ್ಣ.
ಆಯ್ತು ಆಯ್ತು ಅಣ್ಣ.
ಅಣ್ಣ, ಉಸ್ ಹ್ಯಾಪಿ ನ್ಯೂ ಇಯರ್.
ಆಯ್ತು.
ನೀನು ಹೇಳು.
ಏನ್ ಹೇಳಿ?
ನನಗೆ ವಿಶ್ ಮಾಡು ಹ್ಯಾಪಿ ನ್ಯೂ ಇಯರ್ಗೆ.
ಹ್ಯಾಪಿ ನ್ಯೂ ಇಯರ್ ಅಂದ್ರೆ ಇದು ನಾವು ಇನ್ನ ಬರ್ತಡೇ ಇನ್ನ ಲೇಟು.
ಬರ್ತಡೆ ಎಷ್ಟು ಗಂಟೆಗೆ ನಿನ್ನ ಬರ್ತಡೆ?
ಹಾಂ, ಇದು 12ಗೆ ಅಲ್ಲ, ಹೊಸ ವರ್ಷ ಮಾಡ್ತಾರೆ ಇವತ್ತು 12 ಗಂಟೆಗೆ.
ಯಾರು?
ಇಲ್ಲಿ ಹುಡುಗರು ಮನೆಗೆಲ್ಲ ಮಾಡ್ತಾರೆ, ಇದು ಕೇಕ್ ತಂದವ್ರೆ, ಹೊಸ ವರ್ಷ ಮಾಡ್ತಾರೆ.
ಅಲ್ಲಣ್ಣ, ನೀನು ರತ್ನಮ್ಮನ ಮನೆಗೆ ಮಾಡ್ತೀಯೋ, ಗೊಲ್ರಮ್ಮನ ಮನೆಗೆ ಮಾಡ್ತೀಯೋ, ಪಾರ್ವತಿ ಮನೆಗೆ ಮಾಡ್ತೀಯೋ, ಇಲ್ಲ ನಿಮ್ಮ ಮನೆಗೆ ಬಳ್ಳಾಪುರದಾಗ ಮಾಡ್ತೀಯೋ?
ಹ್ಞೂ ಅಯ್ಯೋ ಅಯ್ಯೋ ಆಯ್ತು. ಇದು ಹೆಂಗ್ ಸೌಂಡ್ ಕಮ್ಮಿ ಮಾಡೋದು? ಆಯ್ತು ಆಯ್ತು ಸರ್.
ಹಲೋ ಅಣ್ಣ, ಪಾರ್ವತಿ ಮನೆಗೆ ಹೋಗಿಲ್ವಾ
ಸ್ವಾಮಿ ಪರಮಾತ್ಮ,
ಅಣ್ಣ? ತಿಪಟೂರು ರತ್ನಮ್ಮನ ಮನೆಗೆ ಹೋಗಿಲ್ವಾ
ಸತ್ತಳ ಪೀಠಕ್ಕೆ ಹೋದ್ರು ತಪ್ಪಿಲ್ವಲ್ಲ, ಇದೇನೋ ಇದು. ಉಪವಾಸ ಹೋದ್ನಲ್ಲ.
ಅಣ್ಣ? ತಿಪಟೂರು ರತ್ನಮ್ಮನ ಮನೆಗೆ ಹೋಗಿಲ್ವಾ?
ನಿಮ್ಮ ಅವ್ವ ಮನೆಗೆ ಹೋಗಿದ್ದೀನಿ ನೀ. ಆಯ್ತು, ರಾಂಗ್ ನಂಬರ್.
ಅಕ್ಕಂಗೆ ಕೊಡು, ಅಕ್ಕ ನಿಮ್ಮ ಮನೆಯವ್ರ ಜೊತೆ ಮಾತಾಡ್ತೀನಿ ನಾನು, ಹೇಳ್ತೀನಿ ಎಲ್ಲ. ಅಣ್ಣನ ಕಳಿಸ್ಕೊಡ್ರಿ ಚಿಕ್ಕೆಂಟಿ ಮನೆಗೆ, ಗೊಲ್ರಮ್ಮನ ಮನೆಗೆ ಎಲ್ಲ ಕಳಿಸ್ಕೊಡ್ರಿ ಅಂತ ಹೇಳ್ತೀನಿ, ಕೊಡೋಣ.
ಯಾರು ಇವರು? ನಮಸ್ಕಾರ ಸರ್. ಆಯ್ತು, ಗುಡ್ ನೈಟ್, ಗುಡ್ ನೈಟ್.
ಅಲ್ಲ ಅಣ್ಣ ಕೊಡು, ಫೋನ್ ಕೊಡು, ಫೋನ್ ಕೊಡು ಅಕ್ಕಂಗೆ, ನಿಮ್ಮ ಮನೆಯವ್ರಿಗೆ ಅಕ್ಕಂಗೆ ಕೊಡು. ನಾನು ರೀ
ನೀನ್ ನಿಮ್ಮ ಅಪ್ಪ ಎಲ್ಲ ಕುಡಿದ್ರೆ ಐತಲ್ಲ ಮಗ ಇವತ್ತು. ಇವರು ಯಾರೋ ನಮ್ಮ ಆತ್ಮೀಯರು.
ಹಲೋ
ಯಾರು
ಅಣ್ಣ, ಅಕ್ಕಂತ ಮೊಬೈಲ್ ತಗೊಂಡೋಗೋಣ, ನಾವು ಅಕ್ಕಂಗೆ ವಿಶ್ ಮಾಡಬೇಕು ಹೊಸ ವರ್ಷಕ್ಕೆ.
ಅಕ್ಕರು ಅಂದ್ರೆ ಯಾರು ಹೇಳು?
ನಿಮ್ಮ ಮನೆಯವರು
ಆಯ್ತು, ವಿಶ್ವ ಆಯ್ತು ಮಗ, ಮಗ ವಿಷ ಐತೆ ಅಂತ ಅನ್ನು, ವಿಷ ಐತೆ ಅನ್ನು, ವಿಷ ಐತೆ,
ಮೊಬೈಲ್ ತಗೊಂಡೋಗು. ನಾನು ಇಲ್ಲ ಅಣ್ಣ, ನಾನೇ ಹೇಳ್ತೀನಿ.
ವಿಷ ಐತೆ ಅಂತ ನೋಡು. ಹೊಸ ವರ್ಷ ನಿಮ್ಮ ಮೈ ಮಾಡೈತೆ.
ಹಲೋ ಅಕ್ಕ, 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 ವಿಶ್ ಹ್ಯಾಪಿ ನ್ಯೂ ಇಯರ್ ಕಣಕ್ಕ.
ಹ್ಞೂ ಹೇಳು.
ಆ
ಆಯ್ತು ಆಯ್ತು.
ನರಸಿಂಹಣ್ಣನ್ನ ತಿಪಟೂರು ರತ್ನಮ್ಮನ ಮನೆ ಕಳ್ಸ್ರಿ
ಶುರು ಅದೇನೋ ರಾಂಗ್ ನಂಬರ್. ಅಯ್ಯೋ ಅಯ್ಯೋ, ಯಾರು ಹೇಳಿ ನೀವು?
ಅಣ್ಣ. ನಾನು ಉಸ್ ಹ್ಯಾಪಿ ನ್ಯೂ ಇಯರ್ ಕಣ.
ಆಯ್ತು.
ಅಕ್ಕಂಗೆ ಕೊಡೋಣ, ಮಾತಾಡ್ತಿರೋ ಕಟ್ಟಾಗೋಯ್ತು
ನೀನ್ ನಮ್ಮ ಮನೆ ಬೆಂಕಿ ಕಟ್ ಮಾಡಿದ್ದೆ ನೀನು. ಹೊಸ ವರ್ಷ ಶುಭಾಶಯಗಳು ಅಂತ ಮಾಡೋಣ ಅಂತ ಮಾಡಿದ್ವಿ ಇವತ್ತು 12 ಗಂಟೆಗೆ.
ಅಣ್ಣ. ಉಸ್ ಹ್ಯಾಪಿ ನ್ಯೂ ಇಯರ್
ಏ ಎಷ್ಟು ಸಲ ಇವ್ರು ಹೇಳಿದ್ದು? ಯಾರು ನೀವು? ಎಷ್ಟು ಸಲ ಹೇಳಿದ್ದೆ?
ಅಣ್ಣ. ನೀನು ಒಂದು ಕಲಿಯುಗದ ಕೃಷ್ಣ ಇದ್ದಂಗೆ ಕಣ ನೀನು.
ಹಾ, ಏನೋ ಸ್ವಾಮಿ, ನಾವ್ ಏನ್ ಹೇಳ ಮಾಡಕ್ಕಾಗುತ್ತೆ? ದೇವ್ರಿಗೆ ಯಾಕೆ ಹೋಲ್ಸ್ತೀರ? ನಾವು ನರ್ಮನಸರು.
ಅಲ್ಲ, ನಾವು ಆ ಕಡೆ ಬಳ್ಳಾಪುರದಾಗ ಅಕ್ಕನ್ ಬಿಟ್ಟಿದೀಯ,
ಹಾ.
ರತ್ನಮ್ಮ, ಈ ಕಡೆ ಗೊಲ್ರಮ್ಮ, ಈ ಕಡೆ ನೆಟ್ಕುಂಟೆ ಲಕ್ಷ್ಮಮ್ಮ, ಹಾಂ, ಇವ್ರನ್ನೆಲ್ಲ ಹೆಂಗಣ್ಣ ಮೇಂಟೈನ್ ಮಾಡ್ತೀನಿ ನೀನು?
ಹಾ. ಹಾ. ನೀನ್ಯಾರು?
ನಾನಣ್ಣ ನಿನ್ನ ಅಭಿಮಾನಿ.
ಹಾ, ಅದಕ್ಕೆ ನೀನೆಲ್ಲನ ಫೋಟೋ ಹೊಡ್ಕೊಂಡು ಇಟ್ಕೊಂಡಿದ್ಯಾ?
ಫೋಟೋ ನಾನು ಯಾಕಣ್ಣ ಹೊಡಿಲಿ, ನೀನು ಹೊಡ್ಕೊಳ್ಳೋಣ.
ಓಯ್, ಕುಡ್ದ್ಬಿಟ್ಟು ಅಚ್ಚುಕಟ್ಟಾಗಿ ಮಾತಾಡು. ಮನ್ ಮನೆ ಬೆಂಕಿ ಇಕ್ಕ ಮಾತಾಡ್ಬೇಡ ನೀನು. ನಿನ್ನ ನನ್ಗೆ ನಾನು ಬರೀ ಎಲ್ಲ ಹಿಂಗ್ ಮಾಡಿ ಹಿಂಗ್ ಮಾಡಿ ನನ್ನ ಉಟ್ಕೊಳಕ್ ಒಂದ್ ಪಂಚಿಲ್ದಂಗ್ ಮಾಡಿದ್.
ಯಾಕಣ್ಣ ಅವತ್ತು ಅಣ್ಣ ಪಂಚ ಅವತ್ತರ ಕಡೆ ಗೊಲ್ರಮ್ಮನ ಮನೆಗೆ ಹೋದಾಗ ಯಾರು ಇಲ್ದ ಮುಳ್ಳಿ
ಓ ರಮಣ್ಣ, ಏನಪ್ಪೋ ನಮ್ ಕರ್ಮ. ಎಲ್ಲೆಲ್ಲಿಗೆ ಹೋದ್ರು, ಯಾವ ದೇವಸ್ಥಾನಕ್ಕೆ ಹೋದ್ರು ಇಲ್ವಲ್ಲ ನಮ್ಮ ಕರ್ಮ.
ಆ ಗೊಲ್ರಮ್ಮನ ಮನೆಗೆ ಅವತ್ತು ಹೋಗಿದ್ದೀಗ ಪಂಚ ಹಾಕೊಂಡು ಎರಡು ಭಾಗ ಮಾಡ್ಕೊಂಬಂದು ಏಸ್ಗೆಲ್ಲ ತುಳಿದು ಬಂದಂತಲ್ಲಣ್ಣ.
ಓಯ್, ನನ್ ಕಟ್ಕೊಂಡು ನಿನ್ಗೇನಾಗಬೇಕಾಯ್ತೆ?
ಅಣ್ಣ ನೀ
ನಾನು ನಿಮ್ಗೇನ ನಾನೇನು ಒಯ್ದಿನ ಅಥವಾ ನಿಮ್ಮ ಮನೆ ಬರ್ಸ್ಕೊಂಡಿದ್ದೀನ, ನಿಮ್ಮ ಆಸ್ತಿ ಬರ್ಸ್ಕೊಂಡಿದ್ದೀನ? ನಮ್ ಕಟ್ಕೊಂಡು ನಿಮ್ಗೆ ಏನಾಗಬೇಕಾಯ್ತೆ?
ಅಣ್ಣ
ನಮ್ಮನ್ನ ಯಾಕೆ ನಮ್ಮನ್ನ ಮನೆಗೆ ನೋಡಿ ಇನ್ನ ಕದ ಹಾಕೊಂಡು ಹೋದ್ರೆ ಮುಗ್ದೋತು.
ಅಣ್ಣ ಅಲ್ಲಲ್ಲಿಗೆ ಮಗು ಮಾಡಿ ಅವಳಿಗೆ ಮೋಸ ಮಾಡಿದ್ಯಲ್ಲ ಅಣ್ಣ ನೀನು,
ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದಾರೆ. ನಮಸ್ಕಾರಗಳು.
ಯಾಕಣ್ಣ?
ಹಲೋ ಸ್ವಾಮಿ.
ಹಲೋ.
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 ಹಲೋ ಸ್ವಾಮಿ, ಯಾರು?
ನರಸಿಂಹರಾಜ್ ಅವರ?
ಆಮೇಲೆ ಬರ್ತೀನಿ.
ಹಲೋ.
ಹಲೋ.
ನರಸಿಂಹರಾಜ್ ಅವರೇ,
ನರಸಿಂಹರಾಜು.
ಏನ್ರಿ ಫೋನಲ್ಲಿ ಮಾತಾಡ್ತಾ ಇದ್ರ ಹಂಗ್ ಕಟ್ ಮಾಡ್ತೀರಾ?
ಏ ಒಂಚೂರು ಅರ್ಜೆಂಟ್ ಕೋರ್ಟಿದಾಗ ಹೋಗ್ಬೇಕು ಸರ್, ಅದಕ್ಕೆ ಕಟ್ ಮಾಡ್ರಿ.
ಏನ್ ಕೋರ್ಟಲ್ಲಿ ಏನ್ ಕೇಸು?
ನಮ್ದು ಯಾವ್ದೋ ಒಂಚೂರು ಗಲಾಟೆ ಕೇಸ್ ಇತ್ತು.
ಹಂಗ ರೌಡಿನಾ ನೀವು?
ಓ.
ರೌಡಿನಾ?
ಹಾ.
ರೌಡಿನಪ್ಪ ನೀನು?
ಇಲ್ಲ, ನಾವು ಎಲ್ಲ ಇದು ರೊಟ್ಟಿ ಎಲ್ಲ ಇದು ಕಾಯಿ ಚಟ್ನಿ ಅದು ಮಾಡ್ಕೊಂಡ್ ತಿಂತೀವಿ. ಅವರು ಬರೀ ರೊಟ್ಟಿ ಏನ್ ತಿನ್ನಲ್ಲ, ರಾಗಿ ಮುದ್ದೆ.
ರೊಟ್ಟಿ ಅಲ್ಲ ಕಣಪ್ಪ, ರೌಡಿನ ನೀನು ಅಂತ ಕೇಳಿದ್ದು. ಡಾನಾ?
ಆ.
ಡಾನಾ ನೀನು?
ಆ? ನಾವು ಹೋಟ್ಲ್ ಇಲ್ಲ, ದಾಲು ಪಾಲು ಯಾತ್ರದ ಇರಲ್ಲ. ನಾವು ಮನೆಗೆ ಏನಿದ್ರು ರೊಟ್ಟಿ ಆದ್ರೆ ಮುದ್ದೆ, ಅನ್ನ, ಸಾರು, ಸೊಪ್ಪಿನ ಸಾರು, ದಾಲು ಪಾಲು ಯಾತ್ರದ ತಿನ್ನಲ್ಲ.
ಪಾಯ್ಸ?
ಎಲ್ಲನ ಅನ್ನ ಜೊತೆ ಹೋದ್ರೆ ಎಲ್ಲನ ರೊಟ್ಟಿ ಪಟ್ಟಿ ದಾಲ್ ತಗೊಳೋದಿಲ್ಲ ಹೋಟ್ಲಿಗೆ ಹೋದ್ರೆ.
ಪಾಯ್ಸ?
ಆ.
ಪಾಯ್ಸ?
ಹಾ, ಬಾಯಿ ಮನೆ ಮಾಡ್ಕೊಂತೀವಿ ನಾಳೆ.
ಒಂಥರ ಉಳುಗರ್ದಂಗ ಆತು. ಯಾಕೆ ಸ್ವಾಮಿ?
ಏನೇ ಊಟ ಮಾಡೋ ಟೈಮಿಗೆ ನರಸಿಂಹಣ್ಣ ನೀನು?
ಇಲ್ಲಪ್ಪ, ನಾನೇನ್ ಊಟ ಮಾಡ್ತಾರೆ ಅನ್ನೋದು ಗೊತ್ತಾಗಲ್ಲ ಸ್ವಾಮಿ.
ಒಂದು ತಲೆ ಮ್ಯಾಕೆತ್ತಿ ಸ್ವಾಮಿ, ಆಮೇಲೆ ಹೊರಗಿರ್ಬೋತೀರ ನೀವು. ಹೊತ್ತು ಇದು ತಲೆ ಮ್ಯಾಕೆತ್ರಿ ಹಿಂಗೆ ಒಂದ್ ಸ್ವಲ್ಪ ಮ್ಯಾಕೆ ಮ್ಯಾಕ್ ಆಕಾಶ ನೋಡಿ.
ನಿಂತ ಹೋದ್ರು ಕಣಪ್ಪ.
ನೀವಿನ್ನ ಬದುಕಿದ್ದೀರಾ?
ಏನು ದೇವ್ರು ಇನ್ನೂ ಕರ್ಕೊಂಡಿಲ್ವಲ್ಲಪ್ಪ ಅವ್ರ ಪಾದಕ್ಕೆ.
ಅಲ್ಲ, ಈ ತರ ಸೌಂಡ್ ಆಗಿ ಗ್ಯಾಸ್ ಇದಾದ್ರೆ ವಯಸ್ಸಾದ ಜೀವಗಳು ಹೆಂಗೆ ಬದುಕಿರ್ತಾವ ಮನೆಗೆ ಅಂತ
ಏನ್ ಸೌಂಡು?
ನೋಡ್ದಾಗಿಂದ ಇದು ಇದು ಗ್ಯಾಸ್ಟ್ರಿಕ್ ಅಂತ ಏನೋ ಇದು ಮಾಡಿದ್ದು.
ಅಯ್ಯೋ, ಅವೆಲ್ಲ ಮಾಮೂಲಿ ಅಲ್ವನಪ್ಪ ಮನುಷ್ಯರಿಗೆ.
ನಿಮ್ಗೆ ನಿಮ್ಮನೆ ತಾತಯ್ಯರು ಎಷ್ಟು ದಿನಕ್ಕೆ ದೇವ್ರ ಪದ ಸೇರ್ಕೊಂಡ್ರ ಅವ್ವ?
ಅವರೇ ಕಣಪ್ಪ ಇನ್ನ.
ಏನೋ ಪುಣ್ಯ ಮಾಡಿದ್ರು ಬಿಡಿ. ಒಂದ್ ಸ್ವಲ್ಪ ಹೇಳಿ ಅವ್ರಿಗೆ, ನಿಮ್ ಮಗಳಿಗೆ.
ಏನಂತಾನಪ್ಪ?
ಅಲ್ಲ, ಈ ಟೈಪ್ ಹಿಂಗೆಲ್ಲ ಬ್ಯಾಡ್ರಮ್ಮ, ಮಕ್ಳು ಮರಿ ದೊಡ್ಡವಾದ್ಮೇಲೆ ಇವೆಲ್ಲ ಬಿಟ್ಬಿಡು. ನೀನು ಇಷ್ಟೆಲ್ಲ ಮಾಡಿ ಬಾಡಿಗೆ ಬರಂಗ್ ಮಾಡಿ, ನಿನಗೆ ಪಿಂಚನ್ ಬರಂಗ್ ಮಾಡಿ, ಬಿಲ್ಡಿಂಗ್ ಮನೆ ಮಾಡಿ ಎಲ್ಲ ಕೊಟ್ಕೊ, ಎಲ್ಲ ಮಾಡ್ಕೊಟ್ಟು ಆದಿತ್ಯ ಮಾಡ್ಕೊಟ್ಟು ಹೋಗ್ಯವ್ರೆ, ನೀನ್ ಇದೆಲ್ಲ ಬಿಟ್ಬಿಡಮ್ಮ, ಬೆಲೆ ಸಿಗಲ್ಲ ಅಂತ ಹೇಳ್ಬೇಕು ನೀವು.
ಹ್ಮ್, ಹೌದಾ?
ಹ್ಮ್
ನಾನು ಬಂದೆ 2 ವರ್ಷದಿಂದ ಮಡಿಕೊಂಡಿದ್ದೆ ಅಂತ ಅಳ್ತಾವ ಮಡಿಕೊಂಡಿದ್ದೆ ಅಂತ ಹೇಳ್ತಾವಲ್ಲ, ಒಂದ್ ಸ್ವಲ್ಪ ಏನೋ ವ್ಯವಹಾರ ಮಾಡ್ಬೇಕು ಅಂತೇಳಿ 8 ಲಕ್ಷ ದುಡ್ಡು ಇಸ್ಕೊಂಡು ಹೋಗಿದ್ದೀರಂತೆ
ಹ್ಮ್ ಯಾಕೆ ಹೇಳಿ?
ಅವ್ರ ಹತ್ರ, ನನ್ನ ಮಗಳ ಹತ್ರ, ಪಾರು ಹತ್ರ.
ನೀವು ಕರೆಕ್ಟಾಗಿ
ಹಾಂ
ಅಪ್ಪ ಅಮ್ಮ ತಾಯಿ ತಂದೆ ಸತ್ಕುಟುಂಬದಲ್ಲಿ ನೀವು ಆಯುರ್ ಆರೋಗ್ಯ ಅದೇನೋ ಹೇಳ್ತಾರೆ, ಸತ್ಕುಟುಂಬದಲ್ಲಿ ನೀವು ಹುಟ್ಟಿದ ಹೆಣ್ಮಗ ಆಗಿದ್ರೆ
ಹ್ಞೂ
ಅವ್ರನ್ನೂ ಕರ್ಕೊಂಬನ್ನಿ. ನಾನು ಅವ್ರ ಮಖ ನೋಡಿದ್ರೆ
ಹಾಂ
ನಾನು ಇಂಥದಕ್ ಬರ್ರಿ ಅಂತ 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 ಅಂದ್ರೆ ಬರ್ತೀನಿ.
ಹ್ಞೂ
ನೀವು ಎಲೆ ಅಡಿಕೆ ಬಾಳೆಹಣ್ಣು ಅಕ್ಕಿ ದಕ್ಷಿಣೆ ನೀವು ಇಕ್ಕಿ, ನಾನು ಎಲೆ ಅಡಿಕೆ ಬಾಳೆಹಣ್ಣು ದಕ್ಷಿಣೆ ಎಲ್ಲ ಇಕ್ತೀನಿ.
ಹ್ಞೂ ಹಾಂ
ಈ ತುಮಕೂರಿಗೆ ಬರ್ರಿ ನೀವು ನಿಮ್ಮೂರಿಂದ.
ಹ್ಞೂ
ಇಲ್ಲಿ ಅಗ್ರಹಾರದಾಗೆ ಶನಿಮಾತ್ಮ ದೇವಸ್ಥಾನ ಇದೆ,
ಹಾಂ
ಅಲ್ಲಿ ಮೂರು ಮೂರು ಸಲ ಪ್ರಮಾಣ ಮಾಡಿ ನಾನು ಮಾಡ್ತೀನಿ.
ಹ್ಞೂ. ಥೂ, ನಿನ್ನ ಬಾಯಿಗೆ ಮಣ್ಣಾಕ. ನನ್ನ ಬಗ್ಲು ಹಾಳು ಮಾಡಿ ಅವಳ್ದು ದುಡ್ಡು ಇಸ್ಕೊಂಡು ಹೋಗಿ ಗಾಲೆ ಪ್ರಮಾಣ ಮಾಡೋರಂತಿಯಲ್ಲ ನಿನ್ನ ಕಣ್ಗೆ ಅಕ್ಕಿ ಇಕ್ಕ.
ಇವಳು ಅಂತ ಇವು ದೊಡ್ಡ ಮುಂಡೆ ಇವಳು ಅಲ್ಲ, ನಾವು ಅಮ್ಮರೇ ಅನ್ನ ತಿನ್ನ ಮಾತಾಡಿ.
ಏಯ್ ಮುಚ್ಚ ಬಾಯಿಲೈ, ಮುಚ್ಚ ಬಾಯಿ, ಚಪ್ಲಿ ತಗೊಂಡು ಬಡ್ದು ಬಿಡ್ತೀನಿ ನೋಡು. ವಯಸ್ಸಾದವ್ರಿಗೆ ನಮ್ಗೆ ಅಯ್ಯೋ ಅನ್ಸ್ಕಂತೇನೋ, ಈ ನನ್ನ ಮಗಳನ್ನ ಹೆಂಗ ಗಂಡ್ಸತ್ತಗಳು ಹೆಂಗ ಮದುವೆ ಆಗೋನೆ, ಅವಳಿಗೊಂದು ಬಾಳ್ ಕೊಟ್ಟವನೆ ಅಂತ ನಾವು ಖುಷಿಯಾಗಿದ್ರೆ ಈಗ ಆಲೆ ಅಳ್ತಾವ, ದುಡ್ಡು ಇಸ್ಕೊಂಡು ಎಲ್ಲ ಇಸ್ಕೊಂಡು ಈಗ ಅಲ್ಲೇ ಈಗ ಅವಳು ಇವಳು ಪ್ರಮಾಣ ಮಾಡ್ತೀನಿ ಅಂತೇನೋ. ಕೊಡ ನೀನು ಹೆಂಡತಿ ಕೈಲಿ ಫೋನ್ ಮಾತಾಡ್ತೀನಿ ನಾನು.
ಓಹೋ, ಇವತ್ತು ಚಾಪೆನೆ ಗಟ್ಟಿ ಹಂಗಾರೆ ಆಚೆಗಡೆ.
ಬಂದು ಏನಿಲ್ಲ, ನಿಮ್ಮ ಊರಿಗೆ ಬಂದು 3 ಕಾಸ್ಗೆ ಹರಾಜ್ ಹಾಕ್ಬಿಡ್ತೀನಿ.
ಚಾಪೆನೆ.
ಕೊಡೋ ಫೋನು, ಆ ವಿಶಾಲಮ್ಮ ಕೊಡೋ.
ಓಹೋ, ಇವತ್ತು ಆಚೆಗಡೆ ಚಾಪೆನೆ ಗಟ್ಟಿ. ಅಮ್ಮ ಅಮ್ಮ
ಹೇಳೋ ಹೇಳೋ,
ಅಲ್ಲ, ಒಂದ್ ಸ್ವಲ್ಪ ಬೆಲೆ ಗೌರವ ಕೊಟ್ಟು ಮಾತಾಡಿ.
ಏನ್ ಬೆಲೆ ನಿನ್ನ? ನಾನೇನೋ ದೊಡ್ಡ ಮನುಷ್ಯ ಅಂತ ಹೇಳ್ಬಿಟ್ಟು ಮಾತಾಡಿದ್ರೆ ಪ್ರಮಾಣ ಮಾಡ್ತೀನಿ ಅಲ್ಲೇ ಇಲ್ಲಿ ಅಂತೀಯ.
ಹಾ.
ನಿನ್ ಹೆಂಡತಿಗೆ ಫೋನ್ ಕೊಡೋ, ಮಾತಾಡ್ತೀನಿ ನಾನು. ಕೊಡ್ತೀಯ? ಮನೆ ಬಾಗ್ಲಿಗೆ ಬರಲ್ಲ ಬೆಳಿಗ್ಗೆ.
ಏನ್ ಮಾಡೋದು, ಎಲ್ಲ ಸ್ವಾಮಿ ಎಲ್ಲ ಹೊಸರಿಂದ ಕಷ್ಟ ಬಿದ್ದು ಮನಿಕೊಂಡು ಆಚೆ ಹೋದ್ರೆ ಅಲ್ಲಿ ಬೇರೆ ಹುಚ್ಚ ಬರ್ತಾರೆ. ಏನ್ ಮಾಡೋದಿದೆ, ಇಲ್ಲಿ ಬಂದ್ರೆ ಆಚೆ ಹೋಗುವಂತಾರೆ.
ಏನು ಅಂದ್ರೆ ಎಲ್ಲಿದ್ದೀರಾ?
ನಿಮ್ಮ ಅವ್ವನ್ ಇದ್ರಾಗಿದ್ದೀವಿ, ಯಾವ್ದೋ ಇದ್ರಾಗೆ.
ಏನು ಅಂದ್ರೆ Chinnu, I love you.
I love you Chinnu ಅಂತಂದ್ರೆ ಕೆರ ತಗೊಂಡು ಹೊಡ್ಬಿಡ್ತೀನಿ.
ಏನು ಅಂದ್ರೆ ನಾನು ನಿನ್ ತುಂಬಾ ಇಷ್ಟಪಡ್ತಾ ಇದ್ದೀನಿ.
ಪೂಜೆ ಮಾಡ್ತಾ ಇದ್ದೀನಿ ಇಲ್ಲಿ.
ಯಾವ ದೇವ್ರಿಗೆ?
ಶುಕ್ರವಾರ ಅಲ್ಲ ಇವತ್ತು.
ಆಗ್ಲಿ ಬಿಡು, ಶುಕ್ರವಾರ ಆದ್ರೆ ನಮ್ಮನೆಗೆ ಯಾರು ಮಾಡ್ತಾರೆ? ನನ್ನ ಪರ್ಮಿಷನ್ ತಗೊಂಡಿದ್ಯಾ?
ನಿನ್ ಪರ್ಮಿಷನ್ ತಗೊಳಕ್ಕೆ ಇದು ಹೊರಗೋದ್ರೆ ಕೆರ ತಗೊಂಡ್ ಬಂದ್ಬಿಡ್ತೀನಿ. ನೀನ್ ಇರೋ ಜಾಗ ಹೇಳಿದೆ.
ಅವಳು ಅಳ್ತಾಳು, ಒಂದೇ ಮಗ್ಳ ಒಂದೇ ಕಣ್ಣಾಗ ಮಗು.
ಮಗು ಅಂತಿದ್ರೆ ಇವ್ರು ನಿಮ್ಮ ಅಪ್ಪಗೆ ಫೋನ್ ಮಾಡು.
ನಮ್ಮ ಅಪ್ಪ ಯಾಕೆ ಮಾಡಿ, ನಮ್ಮ ಅಪ್ಪಂಗೆ ಯಾಕೆ ಮಾಡ? ನೀನು ಹುಡ್ಸಿರೋ ನಿನಗೆ ಮಾಡ್ತಾಳೆ ಅವಳು, ಅವ್ರ ಅಪ್ಪಂಗೆ ಮಾಡ್ತಾಳೆ, ನಮ್ಮ ಅಪ್ಪಂಗೆ ಯಾಕೆ ಮಾಡ್ತಾಳೆ?
ಇಟ್ಕೊಡಮ್ಮ. ಓ, ದೇವ್ರ ಪೂಜೆ ಮಾಡಕ್ಕೂ ಬಿಡಲ್ವಲ್ಲ
ಏನು ಅಂದ್ರೆ ಇವತ್ತು ಹಲೋ,
ದೇವ್ರ ಪೂಜೆ ಮಾಡಕ್ಕೂ ಬಿಡಲ್ವಲ್ಲ ನಮ್ಮ ಅಣ್ಣ.
ಇವತ್ತು ಸ್ನಾನ ಮಾಡಿದ್ದೀನಿ, ಒಬ್ಬರೇ ಇದ್ದೀನಿ, ಬರ್ತೀರಾ ಮನೆ ಹತ್ರ?
ಹೋಗು ನೀನ್ ಸ್ವಾಮಿ ತಾಯಿ ಜಗ ಸಿಗಂದೂರು ಚೌಡೇಶ್ವರಿ ಚಾಮುಂಡೇಶ್ವರಿ ಸೋಲ್ದಪ್ಪ ಕದ್ರೆ ನರಸಿಂಹಸ್ವಾಮಿ ಕಾಪಾಡು, ಒಳ್ಳೇದ್ ಮಾಡು ಪರಮಾತ್ಮ.
ಇವತ್ತು ಸ್ನಾನ ಮಾಡಿದ್ದೀನಿ, ಮನೆ ಹತ್ರ ಬರ್ತೀರಾ?
ಆಗಲ್ಲ, ದೇವ್ರಿಗೆ ಕೈ ಮುಗಿಬಾರ್ವ ನೀ.
ಯಾಕೆ ನನ್ನ ಮೇಲೆ ನಿನ್ಗೆ ಏನಾಗೈತೆ ಅಂತ ನಿನ್ಗೆ?
ಆ
ನನ್ನ ಮೇಲೆ ನಿನ್ಗೆ ಏನಾಗೈತೆ, ಏನ್ ಬಡ್ದೈತೆ, ಯಾವಳು ನಿನ್ಗೆ ಮಾಟ ಶೂನ್ಯ ಎಲ್ಲ ಮಾಡ್ಸವಳೆ ಅದ್ರಗಿತ್ತಿ? ನನ್ನ ಯಾಕೆ ಈ ತರ ಮಾಡ್ತಿದ್ಯಾ? ನನ್ನ ಯಾಕೆ ಮರ್ತ್ಬಿಟ್ಟಿದ್ಯಾ ನೀನು?
ಇಲ್ಲಮ್ಮ. ಯಾರು ಯಾರು ಹೇಳಿ ನೀವು? ಯಾರು ಹೇಳಿ?
ಕಿಲಿ ಕಿಲಿ ಕೋಮ್ಲಾ,
ಆ
ಕಿಲಿ ಕಿಲಿ ಕೋಮ್ಲಾ.
ಬೇರೆ ನಂಬರಿಗೆ ಮಾಡಿದ್ರೆ ನೋಡಿ, ನಾವು ಕಿಲಿ ಕಿಲಿ ಕೋಂಬ್ಲಾರಲ್ಲ ಅದೆಂತದು? ನಾವು ನೀವು ಯಾರಿಗೆ ಮಾಡೋದು?
ನಾನ್ ನರಸಿಂಹರಾಜು. ನರ್ಸ ನರ್ಸ.
ನರ್ಸ.
ಹ್ಮ್.
ನನ್ ಪೂರ್ತಿ ಹೆಸರು ನರ್ಸ ಅಲ್ಲ, ನರಸಿಂಹರಾಜು.
ನಿನ್ನ ಹೆಸರು ಪೂರ್ತಿ BN Narasimharaju, late Narasiyappa, Bugudnahalli post, Tumakuru taluk, Tumakuru ಜಿಲ್ಲೆ. ನಿಮ್ಮ ಮನೆ ಮೇಲೆ ವಿಜಯ ಜ್ಯುವೆಲರ್ಸ್ ಅಂತ ಬರ್ದೈತೆ. ಕಿವಿಗೆ ಎರಡು ವಾಲೆ ಇಟ್ಕೊಂಡಿದೆ, ಕಪ್ಪು ಯೂನಿಕಾರ್ನ್ ಗಾಡಿಯಾಗ ಓಡಾಡ್ತೀಯ. ಆಮೇಲೆ ಗಣೇಶ ಇದ್ದಂಗಿದ್ಯಾ. ತುಮಕೂರಿಂದ ಮನೆಗೆ, ಮನೆಯಿಂದ ತುಮಕೂರಿಗೆ, ಬುಗುಡ್ನಹಳ್ಳಿ, ಆಗುಲ್ಗುಂಟೆ ಪಾಳ್ಯ ಹಿಂಗೆಲ್ಲ ಓಡಾಡ್ತೀಯ. ಆಮೇಲೆ ಅವಾಗ ಅವಾಗ ಟೂರ್ ಹೋಗಿ ಬರ್ತೀಯ. ಆಮೇಲೆ ಲಲ್ಲಿ ಮನೆ ನೋಡ್ಕೊಂಡಿದ್ಯಾ, ಆಮೇಲೆ ರತ್ನಿ ಮನೆ ನೋಡ್ಕೊಂಡಿದ್ಯಾ, ಆಮೇಲೆ ಗೊಲ್ರಮ್ಮನ ಮನೆ ನೋಡ್ಕೊಂಡಿದ್ಯಾ. ನಂಗೆಲ್ಲ ಗೊತ್ತೈತೆ. ನಾನು ನಿಂಗೆ ಹೊಸ
ಈಗಿನ ಸಿನಿಮಾದವ್ರಿಗೆ ಕೈ ಮುಗಿದು ಬಂದಿದ್ದೀನಿ. ನೀನ್ ಎದ್ದು ಯಾರಿಗ್ ಮಾಡಿದಿರ? ನಮ್ಗೆ ಯಾಕೆ ತಲೆ ತಿಂತೀರಾ?
ನಾನು ಕಿಲಿ ಕಿಲಿ ಕೋಮ್ಲಾ.
ಏಯ್ ಕಿಲಿ ಕಿಲಿ ಕೊಂಬ್ಳಗ್ ನಾ ತುಣ್ಣೆಕ ನಿಮ್ಮ ಅಮ್ಮನ್ ಕೊಂಬ್ಳಗ್ ಶಾಟ ಯಾಕ ಯಾರ ಕಿಲಿ ಕಿಲಿ ಮಾಡು, ನನ್ಗೆ ಯಾಕೆ ಮಾಡಿದ್ಯಾ?
ನೀನು ನನ್ ಕಿಲಿ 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 ಕಿಲಿ.
ಆ ಇಲ್ಲಿ ನಮ್ಗೆ ಇದೆ ದುಡ್ಡು ಕಾಸು ವಂಚ ಕಿಲಿ ಕಿಲಿ ಹಾಕಿ ಕುಂತೈತ್. ನಿಮ್ಮ ಕೊಟ್ಟು ನನ್ನ ಮಕ್ಳು ಅಬ್ರು ಎಲ್ಲ ಕಿಲಿ ಕಿಲಿ ಮಾಡಿ ಕುಂತವ್ರಿ. ತಾಯಿನ ಯಾರಿಗನ ಮಾಡ್ತೇ ನೀನು?
ಏ ಬಾ, ನಂತ 200 ರೂಪಾಯಿ ಐತೆ, ಬಾ ಕೊಡ್ತೀನಿ.
200 ರೂಪಾಯಿ ತಗೊಂಡು ಹೋಗಿ ಯಾರಿಗಾನ ನಿಮ್ ಮನೆಯವ್ರಿಗೆ ಕೊಡು.
ನಾನ್ ಯಾರಿಗೆ ಮಾಡಿರೋ? ನಾನು ನಮ್ಮ ಮನೆಯವ್ರಿಗೆ ಮಾಡಿರೋದು. ನೀನು ನಮ್ಮ ಮನೇನ ಒಬ್ನೇ ಅಂತ ತಿಳ್ಕೊಂಡಿರೋದು. ನೋಡು, ನನ್ ಗಂಡ ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ, ಇಬ್ರು ಸಮವಾಗಿ ಬಾಳೆ ಮಾಡ್ಕೊಂಡು ಹೋಗ್ರಿ ನನ್ ಜೊತೆಗೆ. ನನ್ ಗಂಡ ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ, ಇಬ್ರು ಸಮವಾಗಿ ಬಾಳೆ ಮಾಡ್ಕೊಂಡು ಹೋಗಿರಿ.
ಹಾ.
ಒಂದ್ ದಿವಸ ಅವನು ಇರ್ಲಿ ಮನೆಯೊಳಗೆ, ಒಂದ್ ದಿವಸ ನೀನ್ ಇರು. ಏನಣ್ಣ ಟಿವಿ ಜೋರಾಗಿ ನೋಡ್ತಿದ್ಯಾ ಸೌಂಡ್ ಕೊಟ್ಕೊಂಡು?
ಕ್ರಿಕೆಟ್ ಹಾಕಿದ್ರು ಅಣ್ಣ.
ಇವತ್ತಾ?
ಹ್ಞೂ ಅಣ್ಣ, ಈ ಶ್ರೀಲಂಕಾ ಎಂತದು
ಇಂಡಿಯಾ ವೆಸ್ಟ್ ಇಂಡೀಸಾ?
ವೆಸ್ಟ್ ಇಂಡೀಸು, ಶ್ರೀಲಂಕಾ, ಇದು ಇಂಡಿಯಾ.
ಇಂಡಿಯಾ T20 ನಾ ಒನ್ ಡೇನಾ?
20 ಓವರು.
ಹಾಂ, ನಾವೂನು ಅಯ್ಯೋ ರಾತ್ರಿ ಲೇಟಾಗಿ ಮನಿಕೊಂಡು ಕಡ ಬಿಯರ್ ಈಗ ಎದ್ದಿದ್ದೀವಿ, ಹಾಲೇ ಹಾಲು ಕರಿಬೇಕು.
ಹಾ. ಹಾಲು
ಅಲ್ಲ, ರಾತ್ರಿ ಲೇಟಾಗಿ ಎದ್ದಿದ್ದು,
ಹಾ
ರಾತ್ರಿ ಲೇಟಾಗಿ ಮನಿಕೊಂಡಿದ್ದು, ಆಲೆ ಬೆಳಕರ್ದು ಬಿಟ್ಟೈತಿ. ಆಲೆ ಇವತ್ತು ಲೇಟಾಗಿ ಎದ್ದಿದ್ದೀನಿ, 6 ಗಂಟೆಗೆ ಎದ್ದಿದ್ದೀನಿ, ಹಾಲು ಕರಿಬೇಕು. ನಿಮ್ ಕಾಪಿ ಆಯ್ತಣ್ಣ?
ಕಾಫಿ ಆಯ್ತಾ?
ಹ್ಞೂ ಹ್ಞೂ, ಕಾಪಿ ಆಯ್ತಣ್ಣ. ಯಾಕೆ ಕುಡಿಯಲ್ವಾ?
ಈ ವಿಧಾನಸೌಧದಾಗ ಬಂದಿರಾರ?
ಹಾ
ವಿಧಾನಸೌಧದಾಗ ಬಂದಿರಾರ ಮಾಡಿರೋದು?
ಹ್ಞೂ ಅಣ್ಣ.
ಇಲ್ಲ, ಕಾಪಿ ಆಗಿಲ್ಲ ನಮ್ದು.
ಅಯ್ಯೋ ಹಾಲು ಕರ್ದಿಲ್ಲ, ಹಾಲು ಬೇರೆ ಕರಿಯಕ್ಕೆ ಹೋಗ್ಬೇಕು ಅದು.
ವಿಧಾನಸೌಧಗೆ ಕರೀತೀರಾ ಅಲ್ಲ?
ಅಣ್ಣ
ವಿಧಾನಸೌಧಗೆ ಕರೀತೀರಾ ಅಲ್ಲ?
ವಿಧಾನಸೌಧದಿಂದನೇ ನಮ್ದು ಹಸ ಕಟ್ಟಿದೀವಿ ಅಣ್ಣ, ಒಂದು 3-4 ಕಟ್ಟಿದೀವಿ. ಅಲ್ಲೇ ಎಲ್ಲ ಮೇಯ್ಸ್ಕೊಂಬತ್ತೀವಿ ಹೊಲ್ದಾಗ ಪಲ್ದಾಗೆ.
ಹಾ,
ಗಿರಾಕಿ ಸಿಕ್ಲಿಲ್ವಣ್ಣ ಅದಕ್ಕೆ?
ಹಾ,
ಅದೇ ಮೂಗ್ಬಟ್ಟು ಪರಂಗಿ ಹಣ್ಣು ನುಗ್ಗೆಕಾಯಿ ಮರಕ್ಕೆ ಗಿರಾಕಿ ಸಿಕ್ಲಿಲ್ವಾ? ಒಂಚೂರು ಕಷ್ಟ ಆಗಿದ್ದೀನಿ ನೋಡೋಣ.
ಅದ್ರ ಸುದ್ದಿನೇ ಎತ್ಬೇಡ್ರಿ ನಮ್ಗೆ, ಅದ್ರ ಸುದ್ದಿನೇ ಎಲ್ಲಾನು ಯಾರನ್ನ ಬೇರೆ ಕೊಟ್ಟು ಮಾರಿಬಿಡ್ರಿ ನಮ್ಗೆ. ಅದ ಇದು ಇದನ್ನೇ ಸುದ್ದಿನೇ ಎತ್ಬೇಡಿ ನಮ್ಗೆ.
ಗಿರಾಕಿ ಸಿಕ್ಲಿಲ್ಲ, ಹೋಗ್ಲಿ ಬಿಡೋಣ, ಬೇಜಾರು ಮಾಡ್ಕೊಂಬೇಡಿ. ನೀನಲ್ದಿರಿ ಯಾರೋ ಬೇರೆಯವ್ರಿಗೆ ಹೇಳ್ತೀವಿ. ಹಲೋ
ಸ್ವಾಮಿ, ಅದ್ರ ಸುದ್ದಿನೇ ಎತ್ಬೇಡಿ ನಮ್ಗೆ.
ಇಲ್ಲಣ್ಣ ಆಯ್ತು ನೋಡಿ. Hello uncle.
ಹೇಳಿ ಅಕ್ಕ,
Hello uncle.
ಹೇಳಿ ಅಕ್ಕ.
ಸರ್ ನಮಸ್ತೆ, ಗುಡ್ ಮಾರ್ನಿಂಗ್.
ಹಾ
ಚೆನ್ನಾಗಿದ್ದೀರಾ ಸರ್? ಲೈಫಲ್ಲಿ ಆರಾಮಾಗಿದ್ದೀರಾ? ನರಸಿಂಹರಾಜು ಬಳ್ಳಾಪುರ ಅಲ್ವಾ ಮಾತಾಡ್ತಿರೋದು?
ಆರಾಮ್ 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 ಆರಾಮ್.
ನರಸಿಂಹರಾಜು ಬಳ್ಳಾಪುರ ಅವ್ರು ಮಾತಾಡ್ತಿರೋದಲ್ವಾ ಸರ್?
ಹ್ಞೂನಕ್ಕ.
ಲೈಫಲ್ಲಿ ಚೆನ್ನಾಗಿದ್ದೀರಾ ಸರ್? ಆರಾಮಾಗಿದ್ದೀರಾ?
ಹ್ಞೂ ಹ್ಞೂ ಅಂತ ಹೇಳಿನಲ್ಲ ನಾವು, ಅಲ್ಲೇ ಆರಾಮಾಗಿದ್ದೀವಿ, ಆರಾಮಾಗಿದ್ದೀವಿ, ಏನು ಸುಮಾರು ಹಂಗೆ ಆರಾಮಾಗಿದ್ದೀವಿ ಅಂತ ಆಗ್ಲೇನೆ ಹೇಳಿನಲ್ಲ.
ಜೀವನದಲ್ಲಿ ಹೆಂಗ ಆರಾಮಾಗಿದ್ದೀರಾ ತಾನೇ?
ಅದೇ ನೀರು ಕುಡಿತಾ ಇದ್ದೀನಿ. ಹ್ಞೂ ಆರಾಮಾಗಿದ್ದೀನಕ್ಕ.
ಹೆಂಗ ಲೈಫಲ್ಲಿ ಆರಾಮಾಗಿದ್ದೀರಲ್ವಾ ಸರ್?
ಓ ಲೈಫಾಗ ಆರಾಮಾಗಿದ್ದೀವಿ ಅಕ್ಕ.
ಮತ್ತೆ ಇನ್ನೇನು ಸರ್, ಲೈಫಲ್ಲಿ ಹೆಂಗ ಆರಾಮಾಗಿದ್ದೀರಾ?
ಹಾ
ಲೈಫಲ್ಲಿ ಹೆಂಗ ಆರಾಮಾಗಿದ್ದೀರಾ ಸರ್?
ಓ ಲೈಫಾಗ ಆರಾಮಾಗಿದ್ದೀವಿ
ಮತ್ತೆ ಇನ್ನೇನು ಸರ್, ಲೈಫಲ್ಲಿ ಹೆಂಗ ಆರಾಮಾಗಿದ್ದೀರಾ?
ಅಕ್ಕಾರ.
ಹಾಂ
ಇದು ನಾನು ಇದು ಅಣ್ಣ ನನಗೆ ಗೊತ್ತಿಡ್ದಿಲ್ಲ. ಹಾ
ಹಾಂ ಸರ್, ಮತ್ತೆ ಇನ್ನೇನು ಸರ್ ಸಮಾಚಾರ?
ಏನ್ ಹೇಳೋಣಕ್ಕ?
ನೀವು ಚೆನ್ನಾಗಿ ಮಾತಾಡ್ತೀರಾ ಸರ್, ಒಳ್ಳೆ ಚೆನ್ನಾಗಿ ಜೋಕ್ಸ್ ಎಲ್ಲ ಮಾಡ್ತೀರಾ. ನಾವು ನಿಮ್ಮ ಆಡಿಯೋಗಳಿಗೆಲ್ಲ ಫಿದಾ ಆಗ್ಬಿಟ್ಟಿದ್ದೀವಿ.
ಹಾ
ಮತ್ತೆ ಇನ್ನೇನು ಸರ್, ನಿಮಗೆ ಮಕ್ಕಳು ಮದುವೆ ಮ್ಯಾರೇಜಲ್ಲಿ ಆಗಿದೆ ಸರ್?
ಓ ಆಗಿದೆ. ಇನ್ನು ಅಲ್ಲೇ ಇವತ್ತಿಗೆ 2 ತಿಂಗಳು ಆಗ್ತಾ ಬಂತು, 2.25 ತಿಂಗಳು ಆಗ್ತಾ ಬಂತು.
ಏನು ನಿಮಗೆ ಮದುವೆ ಆಗ?
ಹ್ಞೂನಕ್ಕ, ಅಲ್ಲೇ 2.25 ತಿಂಗಳಾಯ್ತು.
ಯಾರು ನಿಮಗೆ ಮದುವೆ ಆಗ?
ಒಂಚೂರು ಹ್ಞೂ ಹ್ಞೂ
ನಿಮಗೆ ಮದುವೆ ಆಗಿ 2.25 ತಿಂಗಳಾಯ್ತಾ ಸರ್?
2.25 ತಿಂಗಳು, ಇನ್ನ 2.5 ತಿಂಗಳು ಆಗಿಲ್ಲ.
ಯಾರಿಗೆ ನಿಮಗೆ ಮೊನ್ನೆ ಮದುವೆ ಆಗಿದ್ದ ಸರ್ ಹಂಗಾರೆ?
ಮೊನ್ನೆ ಇದು ಅದೇ ಕೊರೋನಾದಾಗ ಆಗಿದ್ದು.
ಯಾರಿಗೆ ನಿಮ್ಗ?
ಓ
ಹಂಗಾರೆ ಇನ್ನೂ ಚಿಕ್ಕ ವಯಸ್ಸು ನಿಮಗೆ.
ಏ ಇಲ್ಲ, ನಾ ಇದು ನಮ್ಮ ಮಗರಿಗೆ.